ಅಮೋಘ್ ಮಾರ್ಷಲ್ ಹತ್ರ ಮಾತ್ರೆ ತಯಾರಿಸೋದಕ್ಕೆ ಒಂದು ಅವಕಾಶ ಕೊಡು ಅಂತ ಕೇಳಿದ್ದ. ಮಾರ್ಷಲ್ ಮೊದ್ಮೊದ್ಲು ಹಿಂಜರಿದ್ರು ಕೊನೆಲಿ ನಾನ್ ಅಲರ್ಟ್ ಆಗಿದ್ರೆ ಇವನೇನೂ ಮಾಡೋಕ್ಕಾಗಲ್ಲ ಅಂತ ಯೋಚಿಸಿ ಅಮೋಘ್ಗೆ ಒಪ್ಪಿಗೆ ಕೊಟ್ಟ. ನಂತರ ಅವನ ಕಡೆಯವ್ರನ್ನ ಕರೆದು ಶ್ರೀಲೀಲಾ, ಮೇಘ ಮತ್ತೆ ಭಾನುನ ಲಿವಿಂಗ್ ರೂಮ್ಗೆ ಶಿಫ್ಟ್ ಮಾಡೋದಕ್ಕೆ ಹೇಳ್ದ. ಆ ಕೆಲಸ ಆದ್ಮೇಲೆ ಮಾರ್ಷಲ್ ಅಮೋಘ್ ಜೊತೆ ಸೀದಾ ಕಿಚನ್ಗೆ ಹೋದ. ಅದೃಷ್ಟ ಅಮೋಘಂದು ಅಥವಾ ಮಾರ್ಷಲ್ದೋ ಗೊತ್ತಿಲ್ಲ, ಆ ಮಾತ್ರೆ ತಯಾರಿಸೋದಕ್ಕೆ ಬೇಕಾಗಿದ್ದ ಕಪ್ಪು ಹಣ್ಣು ಅಕಸ್ಮಾತ್ ಆಗಿ ಅಮೋಘ್ ಕೈಗೆ ಸಿಕ್ತು. ಅದರಿಂದ ಅರ್ಧ ಗಂಟೆಲಿ ಮಾರ್ಷಲ್ಗೆ ಬೇಕಾಗಿದ್ದ ಮಾತ್ರೆ ತಯಾರಾಗಿತ್ತು. ಮಾರ್ಷಲ್ಗೆ ತುಂಬಾ ಸುಸ್ತಾಗ್ತಿತ್ತು. ಬಾಡಿಲಿರೋ ಶಕ್ತಿ ಎಲ್ಲ ಅಡಗ್ ಹೋದ ಹಾಗ ಅನಿಸ್ತಿತ್ತು. ಆ ಫೀಲಿಂಗ್ ಇಂದ ಹೊರಗಡೆ ಬರೋದಕ್ಕೆ ಅವನಿಗೆ ಅಮೋಘ್ ತಯಾರಿಸಿದ್ದ ಮಾತ್ರೆನ ಅರ್ಜೆಂಟಾಗಿ ನುಂಗ್ಲೇಬೇಕಿತ್ತು. ಅದಕ್ಕಾಗಿನೇ ಅವನು ಬುಕ್ಗೋಸ್ಕರ ಅಮೋಘನ್ ಹುಡ್ಕೊಂಬಂದಿದ್ದ. ಮಾತ್ರೆ ರೆಡಿ ಆದ್ಮೇಲೆ ಅಮೋಘ್, ನೀನು ಸಾವಿಗೆ ತುಂಬಾ ಹತ್ರ ಇದೆಯಾ ಅಂತ ನಂಗೆ ಅರ್ಥ ಆಯ್ತು. ನಿನಗೆ ಬದುಕೋದಕ್ಕೆ ಆಸೆ ಇದ್ರೆ ತಗೋ ಈ ಮಾತ್ರೆ ನುಂಗು ಅಂದ. ಅಮೋಘ್ ಕಪ್ಪು ಹಣ್ಣುಗಳಿಂದ ತಯಾರಿಸಿದ್ದ ಆಂಟಿಡೋಟ್ನ ಮಾರ್ಷಲ್ ಎದುರು ಹಿಡ್ದ. ಮಾರ್ಷಲ್ ಮತ್ತೊಂದು ಕ್ಷಣನೂ ತಡ ಮಾಡದೆ ಆ ಮಾತ್ರೆ ನುಂಗ್ದ. ಡೈನಿಂಗ್ ಟೇಬಲ್ ಮೇಲೆ ತಲೆ ಇಟ್ಕೊಂಡು ಕೂತ್ಕೊಂಡ. ಸ್ವಲ್ಪ ಸಮಯದವರೆಗೂ ಅಲ್ಲಿ ಮೌನ ಆವರಿಸಿತ್ತು. 15 ನಿಮಿಷ ಕಳೀತಿದ್ದ ಹಾಗೆ ಮಾರ್ಷಲ್ಗೆ ಒಂದ್ ರೀತಿ ಕಂಫರ್ಟೇಬಲ್ ಅನ್ನೋ ಹಾಗೆ ಫೀಲ್ ಆಯ್ತು. ಅವನ ದೇಹದಲ್ಲಿ ಆಗ್ತಿದ್ದ ಸುಸ್ತೆಲ್ಲ ಹೋಗಿ ಎನರ್ಜಿ ಬಂದ ಹಾಗಾಯ್ತು. ಮಾರ್ಷಲ್ ಎದ್ ನಿಂತ್ಕೊಂಡು, ಉಫ್, ಇವಾಗ ನನಗೇನೋ ಒಂದು ಹೊಸ ಶಕ್ತಿ ಬಂದಾಗ ಅನಿಸ್ತಿದೆ, ನಿನಗೆ ತುಂಬಾ thanks ಅಂದಾಗ ಅಮೋಘ್, ಇನ್ನು ನನ್ನ ಕಡೆಯವ್ರನ್ನ ಬಿಡ್ಬೋದಲ್ಲ ಅಂದ. ಆಗ ಮಾರ್ಷಲ್, not yet, ನೀನು ನನ್ನ ಜೊತೆಲಿರೋರ್ಗೂ ಈ ಮಾತ್ರೆ ತಯಾರಿಸಿ ಬೇಗ ಕೊಡಬೇಕು, ಇಲ್ಲಾಂದ್ರೆ 3 ದಿನದಲ್ಲಿ ಅವರೆಲ್ಲರೂ ಸಾಯ್ತಾರೆ ಅಂದ. ಆ ಟ್ವಿಸ್ಟ್ ಅಮೋಘ್ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಸಾರಿ, ನಿನ್ನನ್ನು ಹೇಗೋ ನಾನು ಸೇವ್ ಮಾಡಿದೆ, ಬಟ್ ಇಲ್ಲಿ ಇವರೆಲ್ಲಾರನ್ನೂ ಸೇವ್ ಮಾಡೋದಕ್ಕೆ ನನ್ನಿಂದ ಆಗಲ್ಲ. ಅಮೋಘ್ ಇವಾಗ ಹೀಗೆ ಹೇಳಿದ್ ಕೇಳಿ ಮಾರ್ಷಲ್ಗೆ ಆತಂಕ ಆಯ್ತು. ಯಾಕೆ ಅವ್ರನ್ನ ಯಾಕೆ ಸೇವ್ ಮಾಡೋದಕ್ಕಾಗಲ್ಲ? ನನ್ನ ಥರನೇ ಮಾತ್ರೆ ನುಂಗಿದ್ರೆ ಅವರು ಕೂಡ ನನ್ನ ಹಾಗೆ ಆಗ್ತಾ ಇರ್ತಾನೆ. ಲುಕ್ ಅಮೋಘ್, ನಾನು ನಿನ್ನನ್ನು ಹುಡ್ಕೊಂಬರುವಾಗ ನಿನ್ನ ಸಾಯಿಸೋ ಉದ್ದೇಶ ಮಾತ್ರ ನನಗಿರ್ಲಿಲ್ಲ. ಜೊತೆಗೆ ನಮ್ಮ ಲೈಫ್ನು ಉಳಿಸ್ಕೋಬೇಕಿತ್ತು. ನಾನು ಆ ಬುಕ್ ಕದ್ದಿರೋ ವಿಷಯ ಲೀಡರ್ ಗೊತ್ತಾದ್ರೆ ಅವರು ನಮಗೆ ಮುಂದೆ ಟ್ಯಾಬ್ಲೆಟ್ಸ್ ಕೊಡಲ್ಲ. ನಿನ್ನನ್ನು ಹುಡ್ಕೋದಕ್ಕೆ ನಂಗೆ ಎಷ್ಟು ಕಷ್ಟ ಆಯ್ತು ಗೊತ್ತಾ? ನಿನ್ನ ಬಗ್ಗೆ ಏನೇನೋ ಗೊತ್ತಿರಲಿಲ್ಲ. ಇವತ್ತು ಜ್ಯುವೆಲ್ರಿ ಶಾಪ್ ಮುಂದೆ ಹೋಗ್ಬೇಕಾದ್ರೆ ಅಕಸ್ಮಾತ್ ಆಗಿ ನೀನ್ ನನ್ನ ಕಣ್ಣಿಗೆ ಬಿದ್ದೆ. ಆಮೇಲೆ ನಿನ್ನನ್ನು ಫಾಲೋ ಮಾಡ್ಕೊಂಬಂದ್ವಿ. ಪ್ಲೀಸ್ ನನ್ನ ಕಡೆಯವ್ರನ್ನೂ ಸೇವ್ ಮಾಡು. ಈಗ ನಾನೊಬ್ನೇ ಸೇವ್ ಆಗಿದ್ದನ್ನ ನೋಡಿದ್ರೆ ಎಲ್ರಿಗೂ ಡೌಟ್ ಬರುತ್ತೆ. ಅಮೋಘ್ಗೆ ಮಾರ್ಷಲ್ ಕಷ್ಟ ಅರ್ಥ ಆದ್ರೂ ಅವನು ಹೆಲ್ಪ್ ಮಾಡೋ ಸ್ಥಿತಿಲಿರ್ಲಿಲ್ಲ. ನಾನಿದಕ್ಕೆ ಒಂದು ಸ್ಪೆಷಲ್ ಹಣ್ಣನ್ನ ಬಳಸಿದ್ದೆ, ಬಟ್ ಅದೀಗ ಖಾಲಿ ಆಗಿದೆ. ಸೊ ನಾನು ಹೇಗೆ ತಯಾರು ಮಾಡಲಿ ಅಂತ ಹೆಲ್ಪ್ಲೆಸ್ ಆಗಿ ಕೇಳ್ದ. ಹಣ್ಣಿನ ಬಗ್ಗೆ ಹೇಳಿದ ತಕ್ಷಣ ಮಾರ್ಷಲ್ ಖುಷಿ ಆಯ್ತು. ನೀನ್ ಹೇಳ್ತಾ ಇರೋದು ಕಪ್ಪು ಹಣ್ಣಿನ ಬಗ್ಗೆನಾ? ಲೈಟಾಗಿ ಸ್ಮೆಲ್ ಬರುತ್ತಲ್ಲ ಆ ಹಣ್ಣು ತಾನೆ ಅಂತ ಮಾರ್ಷಲ್ ಆಶ್ಚರ್ಯದಲ್ಲಿ ಕೇಳ್ದ. ಅವನು ಆ ಬುಕ್ ಓದಿದ್ರಿಂದ ಆ ಹಣ್ಣಿನ ಬಗ್ಗೆ ಗೊತ್ತಿತ್ತು. ಎಸ್ ಅದೇ, ಬಟ್ ಅದೆಲ್ಲಿ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ ಅಮೋಘ್ ಕೂಲಾಗಿ ಹೇಳ್ದ. ಅದೆಲ್ಲಿ ಸಿಗುತ್ತೆ ಅಂತ ನನಗೆ ಗೊತ್ತು. ನಿನಗೆ ಎಷ್ಟು ಹಣ್ಣು ಬೇಕು ಅಂತ ಹೇಳು, ನಾನು ಅರೇಂಜ್ ಮಾಡ್ತೀನಿ ಮಾರ್ಷಲ್ ಖುಷಿಲಿ ಹೇಳ್ದ.
ಆ ಮಾತು ಕೇಳಿ ಅಮೋಘ್ಗೆ ಆಶ್ಚರ್ಯ ಜೊತೆ ಖುಷಿನೂ ಆಯ್ತು. ಅದು ಸಿಕ್ಕಿದ್ರೆ ಎಷ್ಟು ಟ್ಯಾಬ್ಲೆಟ್ ಬೇಕಾದ್ರೂ ತಯಾರು ಮಾಡ್ಬೋದು ಅಂತ ಅವನ್ ಖುಷಿಯಿಂದ ಹೇಳಿದಾಗ ಮಾರ್ಷಲ್ಗೆ ಎಂಬ್ಯಾರಸ್ ಫೀಲ್ ಆಯ್ತು. ಅಮೋಘ್ ಮೇಲೆ ತಾನ್ ಕೈ ಮಾಡಿದ ನೆನಪಾಗಿ ಬೇಜಾರಾಯ್ತು. ಅವನು ಅಮೋಘನ್ ಹತ್ರ ಬಂದು ಸಿನ್ಸಿಯರ್ ಆಗಿ, Amogh, thank you so much, ನಿನ್ ಜೊತೆ ಮಿಸ್ಬಿಹೇವ್ ಮಾಡಿದ್ದಕ್ಕೆ ದಯವಿಟ್ಟು ಕ್ಷಮಿಸು. ನಿನ್ನಿಂದಾಗಿ ಇವತ್ತು ನಮಗೆಲ್ಲ ಹೊಸ ಲೈಫ್ ಸಿಕ್ತು. ಇನ್ನು ಮುಂದೆ ಏನೇ ತೊಂದರೆ ಆದರೂ ನನಗೊಂದು ಫೋನ್ ಮಾಡು ಸಾಕು, ನಾನು ಮತ್ತೆ ನನ್ನ ಕಡೆಯವರು ಆ ಕ್ಷಣದಲ್ಲಿ ಅಲ್ಲಿರ್ತೀವಿ ಅಂದ. ಅದಕ್ಕೆ ಅಮೋಘ್, ಅದರ ಅವಶ್ಯಕತೆ ಇಲ್ಲ ಮಾರ್ಷಲ್, ನೀವೆಲ್ಲ ನನ್ನಿಂದ ನನ್ನ ಫ್ಯಾಮ್ಲಿಯಿಂದ ದೂರ ಇದ್ರೆ ಅಷ್ಟೇ ಸಾಕು, ನಾನು ಚೆನ್ನಾಗೇ ಇರ್ತೀನಿ ಅಂದ. ಆದರೆ ಮಾರ್ಷಲ್ ಸೀರಿಯಸ್ ಆಗಿ, ನಾನು ಹೋಗೋಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೀನಿ Amogh, you are truly skilled. ಹೀಗೆ ಬುಕ್ ಓದಿ ಮೆಡಿಸಿನ್ ಪ್ರಿಪೇರ್ ಮಾಡೋ ಎಬಿಲಿಟಿ ಎಲ್ರಿಗೂ ಇರಲ್ಲ. ಇದನ್ನ ನೀನು ಆದಷ್ಟು ಸೀಕ್ರೆಟ್ ಆಗಿಟ್ರೆ ನಿಂಗೆ ಒಳ್ಳೇದು. ಇದು ಪವರ್ಫುಲ್ ಮತ್ತೆ ಶ್ರೀಮಂತ ಜನರಿಗೆ ಬೇಕಾಗಿರೋ ಸ್ಕಿಲ್. ಇದ್ರ ಬಗ್ಗೆ ಅವರು ಗೊತ್ತಾದ್ರೆ ನಿನ್ನ ಜೊತೆ ನಿನ್ನ ಫ್ಯಾಮ್ಲಿಗೂ ಡೇಂಜರ್. ಅವರು ತಮಗ್ ಬೇಕಾಗಿರೋ ಕೆಲಸ ಮಾಡಿಸ್ಕೋಬೇಕು ಅಂತ ನಿನ್ನ ಯಾವ ರೀತಿ ಬೇಕಿದ್ರೂ ಬ್ಲ್ಯಾಕ್ ಮೇಲ್ ಮಾಡ್ಬೋದು ಅಂದ. ಅಮೋಘ್ ಮಾರ್ಷಲ್ ಮಾತನ್ನ ಗಮನ ಇಟ್ಟು ಕೇಳಿಸ್ಕೊತಿದ್ದ. ಮಾರ್ಷಲ್ ಮತ್ತೆ, ನಾನ್ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂತ ನಿಂಗೆ ಅನುಮಾನ ಬರ್ಬೋದು, ಅದನ್ನ ನಾನೇ ಕ್ಲಿಯರ್ ಮಾಡ್ಬಿಡ್ತೀನಿ. ನಾನು ನಿನಗೆ ಟ್ಯಾಬ್ಲೆಟ್ ತಯಾರು ಮಾಡೋದಕ್ಕೆ ಚಾನ್ಸ್ ಕೊಟ್ಟಾಗ ನೀನು ಲಾಸ್ಟ್ ಟೈಮ್ ಥರನೇ ನಮ್ಮನ್ನು ಯಾಮಾರಿಸಿ ಎಲ್ಲರ ಪ್ರಜ್ಞೆ ತಪ್ಪಿಸಿ ನಿನ್ನ ಕಡೆಯವ್ರನ್ನ ಕರ್ಕೊಂಡು ಹೋಗ್ಬೋದಿತ್ತು. ಯಾಕಂದ್ರೆ ಆ ಮಾತ್ರೆಗಳಿಗೋಸ್ಕರ ನಾವು ತುಂಬ ಡೆಸ್ಪರೇಟ್ ಆಗಿದ್ವಿ. ಆದರೆ ನೀನು ನನಗೆ ಹೆಲ್ಪ್ ಮಾಡಿದೆ. ಅದು ಅಲ್ಲದೆ ಈ ಫೀಲ್ಡಲ್ಲಿ ನಾನಿನ್ನೂ ಬಚ್ಚ, ನನ್ನಿಂದ ನಿನಗೆ ಅಪಾಯ ಏನೂ ಆಗದೆ ಇರ್ಬೋದು, ಬಟ್ ನೀನು ಇನ್ನೂ ಡೇಂಜರಸ್ ವ್ಯಕ್ತಿಗಳ ಕೈಗೆ ಸಿಗಾಕೊಂಡ್ರೆ ಕಷ್ಟ ಅಂದ. ಅಮೋಘ್ ಅದಕ್ಕೆ ಸ್ಮೈಲ್ ಮಾಡ್ತಾ, thanks for your concern Marshal, ನಾನು ನಿಮ್ಮ ಮಾತನ್ನ ನೆನಪಲ್ಲಿ ಇಟ್ಕೋತೀನಿ ಅಂತಷ್ಟೇ ಹೇಳ್ದ. ಮಾರ್ಷಲ್, ಸರಿ ಹಾಗಿದ್ರೆ ನಾನು ನಿನ್ನ ಹೊರಡ್ತೀನಿ, ನಿಂಗೆ ಆದಷ್ಟು ಬೇಗ ಆ ಕಪ್ಪು ಹಣ್ಣುಗಳನ್ನ ತಂದು ಕೊಡ್ತೀನಿ ಅಂತ ಹೇಳಿ ಲಿವಿಂಗ್ ರೂಮಿಗೆ ಹೋಗಿ ತನ್ನ ಜೊತೆ ಇದ್ದ ದಾಂಡಿಗರನ್ನ ಕರ್ಕೊಂಡು ಹೊರಟೋದ. ಮಾರ್ಷಲ್ ಹೊರಗೆ ಹೋಗಿದ್ದೆ ಅಮೋಘ್ ಲಿವಿಂಗ್ ರೂಮಿಗೆ ಬಂದ. ಶ್ರೀಲೀಲಾ ಮೇಘ ಮತ್ತೆ ಭಾನುಗೆ ಕಟ್ಟಿದ್ದ ಹಗ್ಗನೂ ಬಿಚ್ಚಿರ್ಲಿಲ್ಲ. ಅಮೋಘ್ ಅಲ್ಲಿಗೆ ಬಂದಿದ್ದೆ ಶ್ರೀಲೀಲಾ ಆತಂಕದಲ್ಲಿ, ಅಮೋಘ್ ಏನ್ ನಡೀತಿದೆ ಇಲ್ಲಿ, ಅವರೆಲ್ಲ ಯಾರು, ನಮ್ಮನ್ನ ಯಾಕೆ ಕಟ್ಟಾಕಿದ್ದಾರೆ ಅಂತ ಕೇಳಿದ್ಲು. ಅದಕ್ಕೆ ಅಮೋಘ್ ಕಾಮಾಗಿ, don't worry Shri, ಇದೆಲ್ಲ ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ, ಅವ್ರು ಯಾರೋ ಅನ್ಕೊಂಡು ಇಲ್ಲಿಗೆ ಬಂದಿದ್ರು, ನಾನು ಅವ್ರಿಗೆ ಸರಿಯಾಗಿ ದಾರಿ ತೋರಿಸಿದ್ದೀನಿ ಅಂತ ಹೇಳ್ತಾ ಅವರೆಲ್ಲರ ಕಟ್ಟನ್ನ ಬಿಚ್ಚೋದಕ್ಕಂತ ಮುಂದೆ ಹೋದ. ಅಮೋಘ್ ಇನ್ನೇನ್ ಬಗ್ಗೆ ಕಟ್ಟು ಬಿಚ್ಚಬೇಕು ಅನ್ನೋಷ್ಟರಲ್ಲಿ ಧಡ್ ಅಂತ ಮೇನ್ ಡೋರ್ ಓಪನ್ ಆಯ್ತು. ಎಲ್ಲರೂ ತಿರುಗಿ ನೋಡಿದಾಗ ಅಲ್ಲಿ ಮೇಘ ತಂದೆ ವೀರೇಂದ್ರ ಯಜುರ್ವೇದಿ ನಿಂತ್ಕೊಂಡಿದ್ರು. ಅವ್ರು ಒಳಗ್ ಕಾಣ್ತಾ ಇದ್ದ ದೃಶ್ಯ ನೋಡಿ ಗಟ್ಟಿಯಾಗಿ, ಏನ್ ನಡೀತಿದೆ ಇಲ್ಲಿ ಅಂತ ಕೂಗಿದ್ರು. ವೀರೇಂದ್ರನ್ ವಾಯ್ಸ್ ಕೇಳಿ ಅಮೋಘ್ ಹೆದರ್ದ. ಅವನು, ಮಿಸ್ಟರ್ ಯಜುರ್ವೇದಿ, ನೀವ್ ಅನ್ಕೊಂಡಿರೋ ಹಾಗೆ ಇಲ್ಲೇನೂ ನಡೀತಿಲ್ಲ ಅಂತ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡ್ದ. ಆದ್ರೆ ವೀರೇಂದ್ರ ಅಮೋಘನ್ ಯಾವ ಮಾತನ್ನು ಕೇಳೋ ಸ್ಥಿತಿಲಿ ಇರ್ಲಿಲ್ಲ. ಅವ್ರ ಸುತ್ತಲೂ ನೋಡ್ತಾ, ನಾನ್ ಅನ್ಕೊಂಡಿರೋ ಹಾಗೆ ನಡೀತಾ ಇಲ್ಲ, ಹಾಗಿದ್ರೆ ನಿನ್ನ ಪ್ರಕಾರ ಇಲ್ಲಿ ನಡೀತಾ ಇರೋದೇನು? ನನ್ನ ಮಗಳನ್ನ ನನ್ನ ಮನೆಯಲ್ಲೇ ಹೀಗೆ ಕಟ್ ಹಾಕೋದಕ್ಕೆಷ್ಟು ಧೈರ್ಯ ನಿನಗೆ ಅಂತ ಜೋರಾಗಿ ಕಿರ್ಚಿದ್ರು. ಶ್ರೀಲೀಲಾ ಇದರಲ್ಲಿ ಅಮೋಘನ್ ತಪ್ಪೇನೂ ಇಲ್ಲ ಅಂತ ಎಕ್ಸ್ಪ್ಲೇನ್ ಮಾಡೋದಕ್ಕೆ ತುಂಬಾ ಟ್ರೈ ಮಾಡಿದ್ಲು. ಆದ್ರೆ ವೀರೇಂದ್ರ ಅವಳ ಮಾತನ್ನ ಕೂಡ ಕೇಳಲಿಲ್ಲ. ಇನ್ನು ಮೇಘ ಕೂಡ ಆಗಿದ್ದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕಂತ ಎದ್ನಿಲ್ಲದಕ್ಕೆ ಹೋದ್ಲು. ಆದ್ರೆ ಅವಳ ಕೈಕಾಲ್ಗಳನ್ನ ಕಟ್ಟಾಕಿದ್ರಿಂದ ಎದ್ ನಿಲ್ಲೋದಕ್ಕೆ ಟ್ರೈ ಮಾಡಿದಾಗ ಇನ್ನೂ ನೋವಾಯ್ತು. ಮೇಘ ನೋವಿಗೆ ಮುಖ ಕಿವುಚಿದ್ ನೋಡಿ ವೀರೇಂದ್ರ ಅವ್ರ ಕೋಪ ದುಪ್ಪಟ್ಟಾಯ್ತು. ಅವ್ರ ಸಿಟ್ಟಲ್ಲಿ, ನಿನ್ನನ್ನ ನಾನು ಸ್ಟೋರಲ್ಲಿ ಕೆಲ್ಸಕ್ಕಿಟ್ಕೋಬಾರ್ದಾಗಿತ್ತು, ನಿನ್ನಂಥವನ್ನ ನಂಬಿ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ಅಮೋಘನ ಮೇಲೆ ಕೂಗಾಡಿದ್ರು. ಅವ್ರಿಗೆ ಸಿಟ್ಟಲ್ಲಿ ಕೈ ಕಾಲು ನಡಗೋದಕ್ಕೆ ಶುರುವಾದಾಗ ಅಮೋಘನೇ ಓಡ್ ಬಂದು ಅವರನ್ನ ಸೋಫಾ ಮೇಲೆ ಕೂರಿಸ್ದ. ನಂತರ ಅಮೋಘ್, ಮಿಸ್ಟರ್ ವೀರೇಂದ್ರ, ನೀವು ಸ್ವಲ್ಪ ಕೂಲ್ ಆಗಿ, ಇದೆಲ್ಲ ಜಸ್ಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ ಅಂತ ಹೇಳ್ದ. ಹಾಗೆ ಅಮೋಘ್ ಮೂರು ಹುಡುಗಿರ್ಗೂ ಕಟ್ಟಿದ್ದ ಹಗ್ಗನ ಬಿಚ್ಚಿ ಶ್ರೀಲೀಲಾ ಮತ್ತೆ ಭಾನುನ್ ಕರ್ಕೊಂಡು ಅಲ್ಲಿಂದ ಹೊರಟೋದ. ವೀರೇಂದ್ರ ಈಗ್ಲೂ ಕೂಡ ಸಿಟ್ಟಲ್ಲಿ ನಡಕ್ತಿದ್ರು. ಅವರು ಮೇಘ ಕಡೆ ತಿರುಗಿ, ನೀನ್ ನಿಜ ಹೇಳು ಮಗಳೇ, ಇದೆಲ್ಲ ಅಮೋಘನೇ ಮಾಡಿದ್ದು ತಾನೇ ಅಂತ ಅನುಮಾನದಿಂದ ಕೇಳಿದ್ರು. ಅದಕ್ಕೆ ಮೇಘ, ಏನ್ ಹೇಳ್ತಿದ್ದೀರಿ ಡ್ಯಾಡ್, ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ಇಲ್ಲಾಗಿದ್ದೇ ಬೇರೆ, ನನ್ಗೆ ಅಮೋಘಿಂದ ಏನೂ ತೊಂದರೆ ಆಗಿಲ್ಲ ಅಂತ ಅಶ್ಯೂರ್ ಮಾಡಿದ್ಲು. ವೀರೇಂದ್ರ ಈಗ ನಿಧಾನವಾಗಿ ಉಸಿರು ತಗೋತಾ, ಏನ್ ಹೇಳ್ತಾ ಇದೆಯಾ ಮಗಳೇ, ಏನಾಯ್ತು ಅಂತ ಸರಿಯಾಗಿ ಬಿಡಿಸ್ ಹೇಳು ಅಂದ್ರು. ಅದಕ್ಕೆ ಮೇಘ, ಡ್ಯಾಡಿ ಪ್ಲೀಸ್, ನೀವು ಒಂದ್ಸಲ ನನ್ನ ಮಾತನ್ನ ಪೂರ್ತಿಯಾಗಿ ಕೇಳಿ. ನಾವೆಲ್ಲ ಊಟಕ್ಕೆ ಅಂತ ರೆಡಿ ಮಾಡ್ತಿದ್ದಾಗ ಇಲ್ಲಿ ಒಂದಷ್ಟು ರೌಡಿಗಳು ನುಗ್ಗಿದ್ರು. ಅವರು ನಮ್ಮನ್ನೆಲ್ಲ ಕಟ್ಟಾಕಿ ಅಮೋಘನ್ ಮೇಲೆ ಅಟ್ಯಾಕ್ ಮಾಡಿದ್ರು. ಆದ್ರೆ ಆಮೇಲೆ ಏನಾಯ್ತೋ ಗೊತ್ತಿಲ್ಲ, ಎಲ್ರೂ ತಾವಾಗೆ ವಾಪಸ್ ಹೋಗ್ಬಿಟ್ರು. ಅಮೋಘ್ ನಮ್ಮ ಹತ್ರ ಅಲ್ಲಿ ಏನಾಯ್ತು ಅಂತ ಎಕ್ಸ್ಪ್ಲೇನ್ ಮಾಡ್ತಿರ್ಬೇಕಾದ್ರೆ ನೀವು ಬಂದು ಇಷ್ಟೆಲ್ಲ ಗಲಾಟೆ ಮಾಡಿದ್ರಿ. ಟ್ರಸ್ಟ್ ಮೀ ಡ್ಯಾಡಿ, ಇದರಲ್ಲಿ ಅಮೋಘ್ ತಪ್ಪು ಏನೂ ಇಲ್ಲ ಅಂತ ಹೇಳಿದ್ಲು. ವೀರೇಂದ್ರಗೆ ಈಗ್ಲೂ ಕೂಡ ನಂಬಿಕೆ ಬರಲಿಲ್ಲ. ಆದ್ರೆ ಹಾಗಂತ ಅವ್ರಿಗೆ ಮೇಘಾಗ್ ಬೇಜಾರ್ ಮಾಡೋದು ಕೂಡ ಇಷ್ಟ ಆಗ್ಲಿಲ್ಲ. ಹಾಗಾಗಿ ಅವರು, ಸರಿ ನೀನ್ ಹೇಳ್ತಿದ್ಯಾ ಅಂದ್ರೆ ನಾನ್ ನಂಬ್ತೀನಿ, ಆದ್ರೂ ನಾನು ನೋಡಿದಾಗ ಸಿಚುವೇಶನ್ ಹಾಗಿರ್ಲಿಲ್ಲ ಅಂತಂದ್ರು. ಅದನ್ನ ಕೇಳಿ ಮೇಘಂಗೆ ಸಿಟ್ಟು ಬಂತು. ಅವಳು, ಅಂದ್ರೆ ನೀವೀಗ್ಲೂ ನನ್ನ ಮಾತನ್ನ ನಂಬ್ತಾ ಇಲ್ಲ ಅಂತ ಹೇಳ್ತಾ ಕಾಲ್ನ ನೆಲಕ್ಕಪ್ಪಳಿಸಿ ರೂಮಿಗೆ ಹೋದ್ಲು. ಇನ್ನೊಂದ್ ಕಡೆ ಅಮೋಘ್ ಶ್ರೀಲೀಲಾ ಮತ್ತೆ ಭಾನುನ ಕರ್ಕೊಂಡು ಮನೆಗೆ ಹೊರಟಿದ್ದ. ಅವನಿಗೆ ವೀರೇಂದ್ರ ಅವ್ರ ರಿಯಾಕ್ಷನ್ನ ಇನ್ನೂ ಮರೆಯೋದಕ್ಕಾಗ್ತಿರ್ಲಿಲ್ಲ. ಅವ್ನು ನಿಧಾನವಾಗಿ, ಮಿಸ್ಟರ್ ಯಜುರ್ವೇದಿ ಇಷ್ಟೊಂದು ಶಾರ್ಟ್ ಟೆಂಪರ್ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಅಂದ. ಅದಕ್ಕೆ ಶ್ರೀಲೀಲಾ ಸಡನ್ ಆಗಿ, ಸುಮ್ನಿರೋ ಅಮೋಘ್, ಇದೆಲ್ಲ ನಿನ್ನಿಂದಾನೇ ಆಗಿದ್ದು ಅಂತಂದ್ಲು. ಅಮೋಘ್ಗೆ ಅದನ್ನ ಕೇಳಿ ಶಾಕ್ ಆಯ್ತು. ಏನೋ ನನ್ನಿಂದಾನಾ, ಏನ್ ಹೇಳ್ತಿದ್ಯಾ ಶ್ರೀ, ನಾನೇನ್ ಮಾಡ್ದೆ ಅಂತ ಕೇಳ್ದ. ಅಮೋಘ್ ಮತ್ತೆ ಶ್ರೀಲೀಲಾ ಮಧ್ಯೆ ಜಗಳ ಸ್ಟಾರ್ಟ್ ಆಗ್ತಿರೋದ್ ನೋಡಿ ಅಷ್ಟೊತ್ತು ಸುಮ್ಮನೆ ಇದ್ದ ಭಾನು, ಓಕೆ ಓಕೆ, ನೀವಿಬ್ರು ಆಮೇಲೆ ಜಗಳ ಕಂಟಿನ್ಯೂ ಮಾಡಿ, ನನಗೆ ಮನೆಗೆ ಹೋಗೋದಕ್ಕೆ ಲೇಟ್ ಆಗ್ತಿದೆ, ಸೊ ನನ್ನನ್ನ ಇಲ್ಲೇ ಡ್ರಾಪ್ ಮಾಡಿದ್ರೆ ನಾನು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತೀನಿ ಅಂದ್ಲು. ಭಾನು ಮಾತ್ಗೆ ಅಮೋಘ್ ಏನೋ ಹೇಳ್ಬೇಕು ಅಂತ ಬಾಯ್ ತೆಗೆದ. ಆದ್ರೆ ಅಷ್ಟರಲ್ಲಿ ಶ್ರೀಲೀಲಾ, ನೋ ಭಾನು, ನೀನ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತೀಯಾ, ಅಮೋಘ್ ನಿನ್ನ ಮನೆ ತನಕ ಡ್ರಾಪ್ ಮಾಡ್ತಾನೆ, ಅಲ್ಲಿ ತನಕ ನಾನು ಸೂಪರ್ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ತರಕಾರಿ ತಗೊಂಬರ್ತೀನಿ ಅಂದ್ಲು. ಅಮೋಘ್ ಶ್ರೀಲೀಲಾನ ಡ್ರಾಪ್ ಮಾಡಿ, ನಿನ್ ಕೆಲಸ ಬೇಗ ಮುಗಿದ್ರೆ ಇಲ್ಲೇ ನನಗೆ ವೇಟ್ ಮಾಡ್ತಿರು ಶ್ರೀ, ನಾನು ಬೇಗ ಹೋಗಿ ಭಾನುನ್ ಡ್ರಾಪ್ ಮಾಡ್ಬರ್ತೀನಿ ಓಕೆ ಅಂತಂದ. ಅಮೋಘನ್ ಮಾತ್ಗೆ ಶ್ರೀಲೀಲಾ ತಲೆ ಆಡಿಸಿ ಮಾರ್ಕೆಟ್ ಒಳಗೋದ್ಲು. ಅಮೋಘನ್ ರಿಯಲ್ ಐಡೆಂಟಿಟಿ ಏನು ಅಂತ ಗೊತ್ತಾದಾಗಿಂದ ಭಾನು ಅವನ ಎದುರಿಗೆ ತುಂಬಾ ನರ್ವಸ್ ಆಗ್ತಿದ್ಲು. ಅವಳಿಗೆ ಮೊದಲು ತಾನು ಅಮೋಘನ್ ಯಾವ್ಯಾವ ರೀತಿ ಟ್ರೀಟ್ ಮಾಡಿದ್ದೆ ಅಂತ ನೆನಪಾಗಿ ತನ್ನ ಮೇಲೆ ಸಿಟ್ಟು ಬರ್ತಿತ್ತು. ಅದರಲ್ಲೂ ಈಗಂತೂ ಶ್ರೀಲೀಲಾ ಕಾರಿಂದ ಇಳಿದು ಹೋದ್ಮೇಲೆ ಭಾನು ಇನ್ನೂ ನರ್ವಸ್ ಆದ್ಲು. ಅಮೋಘ್ ಅದನ್ನ ಅಬ್ಸರ್ವ್ ಮಾಡಿ, ಯಾಕೆ ಭಾನು ಅಷ್ಟೊಂದು ನರ್ವಸ್ ಆಗಿದ್ಯಾ, ನಾನೇನು ಹುಲಿ ಅಲ್ಲ, ನಿನ್ನನ್ನು ನಾನೇನು ತಿಂದುಬಿಡಲ್ಲ ಅಂತ ಟೀಸ್ ಮಾಡ್ದ.
ಭಾನು ಸಡನ್ ಆಗಿ, ಇಲ್ಲ ಇಲ್ಲ, ನಾನೇನು ನರ್ವಸ್ ಆಗಿಲ್ಲ ಅಂತಂದ್ಲು. ಅಮೋಘ್ ಸ್ಮೈಲ್ ಮಾಡ್ತಾ, ನೋಡು ಭಾನು, ನೀನೀಗ ಏನು ಯೋಚನೆ ಮಾಡ್ತಿದ್ಯಾ ಅಂತ ನಂಗೆ ಚೆನ್ನಾಗಿ ಗೊತ್ತು. Don't worry, ನೀನು ನನ್ನ ಹೆಂಡತಿ ಬೆಸ್ಟ್ ಫ್ರೆಂಡು. ಅವಳು ಎಲ್ಲಿ ನನ್ನನ್ನು ಮದುವೆ ಆಗಿ ಸಫರ್ ಆಗ್ತಿದ್ದಾಳೋ ಅಂತ ನಿನಗೆ ಟೆನ್ಷನ್ ಆಗ್ತಿತ್ತು, ಅದಕ್ಕೆ ಹೀಗೆ ಆಡ್ತಿದ್ದೆ. ಸೊ ಹಿಂದೆ ಆಗಿದ್ದನ್ನೆಲ್ಲ ನಾನು ಮರ್ತಿದ್ದೀನಿ, ನೀನು ಅದನ್ನು ಅಲ್ಲಿಗೆ ಬಿಟ್ಬಿಡು ಅಂದ. ಅಮೋಘನ್ ಮಾತು ಕೇಳಿ ಭಾನು ಶಾಕ್ ಆದ್ಲು. ಅವಳು ಅಮೋಘಂಗೆ ಹೇಗಿದೆಲ್ಲ ಗೊತ್ತಾಯ್ತು ಅಂತ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಭಾನು ಕಡೆಯಿಂದ ಏನೂ ರಿಯಾಕ್ಷನ್ ಬರದೇ ಇರೋದನ್ನ ಅಮೋಘ್ ನೋಡಿ, ನಾನು ನಿನಗೊಂದು ಗುಡ್ ನ್ಯೂಸ್ ಹೇಳ ಅಂತ ಎಕ್ಸೈಟ್ ಆಗಿ ಹೇಳ್ದ. ನಂತರ ಅವನು ತನ್ನ ಮಾತನ್ನು ಕಂಟಿನ್ಯೂ ಮಾಡ್ತಾ, ನಾನೀಗ ಬೆಂಗಳೂರಲ್ಲಿ ಒಂದು ದೊಡ್ಡ ಹೋಟ್ಲ್ ಓಪನ್ ಮಾಡೋದಕ್ಕೆ ರೆಡಿ ಮಾಡ್ತಿದ್ದೀನಿ ಆ್ಯಂಡ್ ಅದಕ್ಕೆ ವೈಸ್ ಪ್ರೆಸಿಡೆಂಟ್ ಆಗಿ ನಿನ್ನನ್ನ ಅಪಾಯಿಂಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಂತಂದ. ಭಾನು ಅಮೋಘ್ ಮಾತನ್ನ ಕೇಳಿ ನಂಬೋದಕ್ಕಾಗ್ದೆ ವಾಟ್ ಅಂತ ಲಿಟ್ರಲಿ ಕಿರ್ಚಿದ್ಲು. ಅದಕ್ಕೆ ಅಮೋಘ್, ನಿಜ ಭಾನು, ಅದಕ್ಕೆ ನಿನ್ನ ಒಪಿನಿಯನ್ ಕೇಳ್ತಿದ್ದೀನಿ, ಆದಷ್ಟು ಬೇಗ ಯೋಚನೆ ಮಾಡಿ ನಿನ್ನ ಡಿಸಿಷನ್ ಏನು ಅಂತ ಹೇಳು, ಉತ್ತರ ಬೇಗ ಸಿಕ್ಕರೆ ಚೆನ್ನಾಗಿರುತ್ತೆ ಅಂದ. ಅಷ್ಟಕ್ಕೂ ಅಮೋಘ್ ಏನ್ ಜೋಕ್ ಮಾಡ್ತಿರ್ಲಿಲ್ಲ. ಅವನು ನಿಜವಾಗ್ಲೂ ದೇಸಾಯಿ ಜೊತೆ ಸೇರಿ ಇದ್ರ ಅಗ್ರಿಮೆಂಟ್ ಮಾಡ್ಕೊಂಡಿದ್ದ. ಅವರಿಬ್ರು ಬೆಂಗಳೂರಲ್ಲಿ ಒಟ್ಟಿಗೆ ಫುಡ್ ಆ್ಯಂಡ್ ಬೆವರೇಜ್ ಇಂಡಸ್ಟ್ರಿನ ಸ್ಟಾರ್ಟ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದ್ರು. ಅಮೋಘ್ ಮತ್ತೆ, ಬಟ್ ಪ್ಲೀಸ್ ಭಾನು, ನನಗೆ ಡಿಸಪಾಯಿಂಟ್ ಮಾಡ್ಬೇಡ, ನಿನ್ನ ಬಗ್ಗೆ ತುಂಬಾ ನಂಬಿಕೆ ಇಟ್ಟು ಈ ಡಿಸಿಷನ್ ತಗೊಂಡಿದ್ದೀನಿ. ನೀನೇನಾದ್ರೂ ನನ್ನ ಆಫರ್ನ ಆಕ್ಸೆಪ್ಟ್ ಮಾಡಿದ್ರೆ ನಾನು ನಿನಗೆ ಬೇರೆ ಕಡೆ ಕೊಡೋದಕ್ಕಿಂತ 3 ಪಟ್ಟು ಹೆಚ್ಚಿನ ಸ್ಯಾಲ್ರಿ ಕೊಡ್ತೀನಿ ಅಂದ. ಇದನ್ ಕೇಳಿದ ಮೇಲಂತೂ ಭಾನು ತಲೆ ಕೆಲಸ ಮಾಡೋದನ್ನ ಸ್ಟಾಪ್ ಮಾಡ್ತು. ಅವಳಿಷ್ಟೊತ್ತು ಅಮೋಘ್ ಜೋಕ್ ಮಾಡ್ತಿದ್ದಾನೆ ಅಂತಾನೆ ಅನ್ಕೊಂಡಿದ್ಲು. ಅವಳಿನ್ನೂ ಗೊಂದಲದಲ್ಲೇ, ಅಂದ್ರೆ ನೀವ್ ಇಷ್ಟೊತ್ತು ಹೇಳಿದ್ದೆಲ್ಲ ಜೋಕ್ ಅಲ್ಲ, ನಿಜವಾಗ್ಲೂ ನನ್ನನ್ನ ವೈಸ್ ಪ್ರೆಸಿಡೆಂಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಕೇಳಿದ್ಲು. ಅದಕ್ಕೆ ಅಮೋಘ್ ಸೀರಿಯಸ್ ಆಗಿ, ಅಫ್ಕೋರ್ಸ್, ನಾನ್ಯಾಕೆ ಇಂಥ ವಿಷಯದಲ್ಲಿ ಜೋಕ್ ಮಾಡ್ಲಿ, ಆದ್ರೆ ನಂದೊಂದು ಕಂಡೀಷನ್ ಇದೆ ಅಂದ. ಅಮೋಘ್ ಕಂಡೀಷನ್ ಏನು? ಅದನ್ನ ಭಾನು ಒಪ್ಕೋತಾಳ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.